ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ಬೆಳಗಾವಿಯ HESCOM ಅಧೀಕ್ಷಕ ಅಭಿಯಂತರ ವಿರುದ್ಧ ಸುಳ್ಳು ಅತ್ಯಾಚಾರ ಪ್ರಕರಣ ದಾಖಲಿಸಿದ್ದ HESCOM ಸಹಾಯಕ ಅಭಿಯಂತೆ ಸೇರಿ ಕೆಲ ಹೆಸ್ಕಾಂನ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ಮೂರುವರೆ ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ಹಾಗೂ ತಲಾ ಎಂಬತ್ತಾರು ಸಾವಿರ ರೂಪಾಯಿ ದಂಡ ವಿಧಿಸಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಎಲ್ ವಿಜಯಲಕ್ಷ್ಮೀ ದೇವಿ ಕಳೆದ ಗುರುವಾರ ಮಹತ್ವದ ತೀರ್ಪು ಪ್ರಕಟಿಸಿದ್ರು. ಮೈಸೂರಿನ bescom ಸಹಾಯಕ ಅಭಿಯಂತೆ ಬಿವಿ ಸಿಂಧು, HESCOM ಸಹಾಯಕ ಲೈನ್ಮ್ಯಾನ್ ನಾಥಾಜಿ ಪಾಟೀಲ್, ಸಹಾಯಕ ನಿರ್ವಾಹಕ ಅಭಿಯಂತ ಅಜಿತ್ ಪೂಜಾರಿ, HESCOM ಸಹಾಯಕ ಲೈನ್ಮ್ಯಾನ್ ಮಲಸರ್ಜ ಶಹಪುರ್ಕರ್, ಕಿರಿಯ engineer Subhash Hallolli, lineman Irappa M Pattar, ಮೇಲ್ವಿಚಾರಕ ಮಲ್ಲಿಕಾರ್ಜುನ್ ಎಸ್ ರೇಡಿಹಾಳ್, ಹಿರಿಯ ಸಹಾಯಕ Bhimappa L Kodalagundargi, HESCOM special attender grade two Rajendra Halingali, ಲೆಕ್ಕಾಧಿಕಾರಿ Suresh Kamble, lineman Eerayya Gurayya Hiremath, lineman Maruti Bharma Patil, HESCOM ನಿವೃತ್ತ ಸಹಾಯಕಿ ದಾಕ್ಷಾಯಿಣಿ ಮಹದೇವ್ ನೇಸರ್ಗಿ ಎಂಬುವವರಿಗೆ ಮೂರೂವರೆ ವರ್ಷ ಶಿಕ್ಷೆ ವಿಧಿಸಿ ತೀರ್ಪು ನೀಡಿ ಆದೇಶ ಹೊರಡಿಸಿದ್ದಾರೆ. ಬೆಳಗಾವಿಯ HESCOM ಅಧೀಕ್ಷಕ ಅಭಿಯಂತರಾಗಿದ್ದ ತುಕಾರಾಂ ಮಜ್ಗಿ ಅವರ ವಿರುದ್ಧ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ನವೆಂಬರ್ ಹತ್ತೊಂಬತ್ತು ಇಲ್ಲಿ ಮೊದಲನೇ ಆರೋಪಿ ಬಿವಿ ಸಿಂಧು ಒಳಸಂಚು ರೂಪಿಸಿ ಮಾಳಮಾರುತಿ ಠಾಣೆಯಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಿಸಿದ್ರು. ತನಿಖಾಧಿಕಾರಿಗಳು ತನಿಖೆ ಕೈಗೊಂಡು ಅಂತಿಮವಾಗಿ ವರದಿ ಸಲ್ಲಿಸಿದ್ದು, ನಂತರ ಮಜ್ಗಿ ಅವರು ದೂರು ಹಿಂಪಡೆಯಲು ಕರೆ ಮಾಡಿ ಜೀವ ಬೆದರಿಕೆ ಹಾಕ್ತಿದ್ದಾರೆ ಎಂದು ಸಿಂಧು ಮತ್ತೊಂದು ದೂರು ನೀಡಿದ್ರು. ಬಳಿಕ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಮನನೊಂದು ಆತ್ಮಹತ್ಯೆಗೆ ಪ್ರಯತ್ನಿಸಲು ಮಜ್ಗಿಯವರೇ ಕಾರಣ ಎಂಬುದಾಗಿ ಮೂರನೇ ದೂರು ನೀಡಿದ್ರು. ಈ ಕೇಸ್ನಲ್ಲಿ ಒಂಬತ್ತು ದಿನಗಳ ಕಾಲ ಮಜ್ಗಿ ಅವರನ್ನ ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗಿತ್ತು. ಪೊಲೀಸರು ತನಿಖೆ ಕೈಗೊಂಡು ಇಂತಹ ಯಾವುದೇ ಘಟನೆ ನಡೆದಿಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಆರೋಪಿಗಳು ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸಿ ಇಲಾಖೆಯಿಂದ ಮಜ್ಗಿ ಅವರನ್ನ ಅಮಾನತುಗೊಳಿಸುವಂತೆ ಮಾಡಿದ್ರು. ಈ ಪ್ರಕರಣವನ್ನ ಹಿಂದಿನ ಇನ್ಸ್ಪೆಕ್ಟರ್ ಚನ್ನಕೇಶವ್ ಟಿಂಗರೀಕರ್, ಜಗದೀಶ್ ಹಂಚಿನಾಳ್ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ರು. ಸರ್ಕಾರದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕ ಮುರಳೀಧರ್ ಕುಲಕರ್ಣಿ ವಾದ ಮಂಡಿಸಿದ್ರು. ಎಲ್ಲಾ ಆರೋಪಿಗಳು ತಪ್ಪಿತಸ್ಥರೆಂದು ನ್ಯಾಯಾಲಯ ತೀರ್ಪು ನೀಡಿತ್ತು. ಈಗ ಶಿಕ್ಷೆ ಪ್ರಕಟಗೊಂಡಿದೆ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. ಅಲ್ಲಿವರೆಗೂ ನಮಸ್ಕಾರ.